Hello everyone, welcome to Preethi Kumar vlogs. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಂದರೆ ಮಂಡ್ಯ ಸ್ಟೈಲಲ್ಲಿ ಮಾಡುವಂತಹ ಮೊಳಕೆ ಕಾಳಿನ ಸಾಂಬಾರನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅನ್ನೋದನ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವೇನು ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಬೇಕು. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆರೋಗ್ಯಕ್ಕೆ ಹಿತಕರವಾದ ಮೊಳಕೆ ಕಾಳಿನ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನು ಕಾಯಿ ಪೀಸಸ್ ತೊಗೊಂಡಿದ್ದೀನಿ. ನೀವು ಕಾಯಿ ತುರಿ ಅಥವಾ ಕಾಯಿ ಪೀಸಸ್ ಇದ್ದರೆ ತೊಗೊಳ್ಳಿ. ನಂತರ ನಾನು ಇದಕ್ಕೆ ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಅಷ್ಟೇ ಸಾಂಬಾರು ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಅದ್ರ ತಕ್ಕಂತೆ ತೊಗೊಳ್ಳಿ. ಮತ್ತು ಟೊಮ್ಯಾಟೊ ತೊಗೊಂಡಿದ್ದೀನಿ. ನಾನು ನಾಲ್ಕೈದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಹುರುಳಿಕಾಳು ಮೊಳಕೆ ಬರ್ಸಿರೋವಂಥದ್ದು, ನಾವು ಮನೆಯಲ್ಲೇ ಕಟ್ಟಿರೋ ಹುರುಳಿಕಾಳು ತೊಗೊಂಡಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹೇಗೆ ಮಾಡಬೇಕು ಅಂದರೆ ಮೊದಲಿಗೆ ನಾನು ಒಂದು ಜಾರಿಗೆ ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕಾಯಿ ಪೀಸಸ್ ಇಷ್ಟನ್ನು ನಾನು ರುಬ್ಬೋದಕ್ಕೆ ಎಲ್ಲನೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ.
ಖಾರದ ಪುಡಿ.
ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಎಲ್ಲ ಮಸಾಲೆಗಳನ್ನ ಕಾಯಿ ಜೊತೆ ಆಡಿಸ್ಕೊಂಡು ಆಮೇಲೆ ಟೊಮ್ಯಾಟೊ ಹಾಕಿ ಖಾರದ ಪುಡಿ ಹಾಕ್ಕೊಂಡು ಮಿಕ್ ಆಡಿಸ್ಕೊಳ್ತಾರೆ. ನಮ್ಮನೇಲೂ ಹಾಗೆ ಮಾಡೋದು. ಒಂದು ಒಂದು ಸಲ ನಾನು ಸಹ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಟ್ಟಿಗೆ ಹಾಕಿ ರುಬ್ಕೊಳ್ತೀನಿ. ನೀವು ಕಾಯಿ ಸವದ ಮೇಲೆ ಬೇಕಾದರೆ ನೀವು ರುಬ್ಕೊಳ್ಳಿ, ಅಂದರೆ ಆ್ಯಡ್ ಮಾಡ್ಕೊಳ್ಳಿ ಖಾರದ ಪುಡಿ, ಟೊಮ್ಯಾಟೊನ. ಈಗ ನಾನು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಈಗ ನಾನು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನು ಎರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡೆ. ನೀವು ಖಾರ ಯಾ ಎಷ್ಟು ಬೇಕೋ ಅಷ್ಟು ಇದ್ರ ಮೇಲೆ ಹಾಕ್ಕೊಳ್ಳಿ. ಈಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಈಗ ಗ್ರೈಂಡ್ ಆಗಿದೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಖಾರನ ರುಬ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂದರೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಇದು ಸ್ವಲ್ಪ ಬಿಸಿ ಆದಮೇಲೆ ನಾನು ಮೊಳಕೆ ಬರ್ಸಿರೋಂಥ ಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕಾಳು ಹಸಿ ವಾಸನೆ ಹೋಗಬೇಕು ಮತ್ತು ಕಾಳು ಚೆನ್ನಾಗಿ ಬೇಯಬೇಕು. ಏನು ಮಾಡ್ತೀವಿ ನಾವು, ಸ್ವಲ್ಪ ಇದ್ದಾಗ ಮಸಾಲೆ ಹಾಕ್ಕೊಂಡು ಇದು ಮಾಡಿದ್ರೆ ಕಾಳು ಬೆಂದಿಲ್ಲ ಅಂದರೆ ಹಲ್ಲಿಗೆ ಕಚ್ಚೋ ಥರ, ಅಂದರೆ ಹಲ್ಲಿಗೆ ಅಂಟ್ಕೊಳ್ಳುತ್ತೆ, ಆ ಥರ ಇರುತ್ತೆ. ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಾಳನ್ನು. ಹಾಗೆ ಬಿಟ್ಟರೆ ಅದು ಸೀದೋಗೋ ಚಾನ್ಸಸ್ಸು ಸಹ ಇರುತ್ತೆ. ಆಗಾಗ ನಾವು ಸೌಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು. ಈಗ ಯಾವ ಥರ ಫ್ರೈ ಆಗಿದೆ ನೀವೇ ನೋಡಿ. ಈಗ ನೋಡಿ ಈ ಥರ ಫ್ರೈ ಆಗಿದೆ. ಕಾಳು ಚೆನ್ನಾಗಿ ಫ್ರೈ ಆದರೆ ಈ ಥರ ಇರುತ್ತೆ. ನಾನು ಸೌಟಿಂದ ಚೆನ್ನಾಗಿ ಕಾಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಸೀದೋಗಿರೋ ಥರ ಬರುತ್ತೆ ಮತ್ತು ಅದ್ರ ಸ್ಮೆಲ್ಲೇ ಇರುತ್ತೆ ಅಂತ ಹೇಳಿ ನಾನು ಆಗಾಗ ಕೈ ಆಡ್ತಾನೆ ಇದ್ದೆ. ಈಗ ನಾನು ರುಬ್ಬಿರುವಂತಹ ಮಸಾಲೆ ಏನಿದೆ ಅದನ್ನು ನಾನೀಗ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮಸಾಲೆ ಹಾಕ್ಕೊಂಡಿದ್ದಾಯಿತು. ಈಗ ನಾನೇನು ಮಾಡ್ತೀನಿ, ಆ ಜಾರಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕೋ ಅಷ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಾಂಬಾರನ್ನ ತೆಳ್ಳಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಬೇಕು ಅನ್ನೋರು ಸಹ ಚೆನ್ನಾಗಿರುತ್ತೆ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎರಡು ಟೈಮಿಗೆ ಸಾಂಬಾರು ಮಾಡ್ತಿರೋದ್ರಿಂದ ನಾನು ಮಸಾಲೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ಎರಡು ಟೈಮಿಗೆ ಯಾವ ಕ್ವಾಂಟಿಟಿಲಿ ಬೇಕೋ ಆ ಥರ ನಾನು ನೋಡಿ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಅಂದರೆ ತೆಳುವಾಗಿದ್ರೂ ಚೆನ್ನಾಗಿರುತ್ತೆ, ತೀರಾ ತೆಳು ಬೇಡ, ಈ ಕ್ವಾಂಟಿಟಿಲಿದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ನೋಡಿ ಹಾಕ್ಕೊಳ್ಳಿ. ಇನ್ನೊಂದು ರೀತಿಯೂ ಸಹ ಮೊಳಕೆ ಕಾಳಿನ ಸಾಂಬಾರನ್ನ ಮಾಡ್ಬೋದು. ಅಂದರೆ ಅರಿಶಿನ, ಈರುಳ್ಳಿ, ಆಮೇಲೆ ಕಾಯಿ ಟೊಮ್ಯಾಟೊ ಎಲ್ಲ ರುಬ್ಬಿ ಖಾರದ ಪುಡಿನೆಲ್ಲ ಆಮೇಲೂ ಹಾಕ್ಬೋದು. ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ನೆಕ್ಸ್ಟ್ ಟೈಮ್ ಆ ರೀತಿ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ಸಹ ಹೇಳ್ಕೊಡ್ತೀನಿ. ಈಗ ನಾನು ಕುಕ್ಕರ್ ಮುಚ್ಚಳನ ಮುಚ್ಚಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಕಾಳೆಲ್ಲ ಬೇಯಬೇಕಲ್ವ, ಅದರಿಂದ ನಾನು ಮೂರು ವಿಷಲನ್ನು ಇದರಲ್ಲಿ ಕೂಗಿಸ್ಕೊಳ್ಬೇಕು. ಒಂದು ಕಡೆ ಸಾಂಬಾರಂತೂ ರೆಡಿ ಆಯಿತು. ಈಗ ಕೂಲ್ ಆಗೋದಕ್ಕೆ ಬಿಟ್ಬಿಡೋಣ. ಇನ್ನೊಂದು ಕಡೆ ರೈಸ್ಗೂ ಇಟ್ಟಿದ್ದೀನಿ, ರೈಸ್ ಜೊತೆ ಒಳ್ಳೆ ಕಾಂಬಿನೇಷನು. ಈಗ ಸಾಂಬಾರು ಕುಕ್ಕರು ಕೂಲಾಗಿದೆ. ಈಗ ವಿಷಲ್ ತೆಗಿತಾ ಇದ್ದೀನಿ. ಈಗ ಮುಚ್ಚಳ ತೆಗೆದು ಹೇಗೆ ಬಂದಿದೆ ಸಾಂಬಾರಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ತಿದ್ದ ಹಾಗೇ. ನೋಡಿ ಕಾಳೆಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಹೀಗೆ ಬೇಕಾದರೂ ಊಟ ಮಾಡಬಹುದು, ಸಾ ಅನ್ನದ ಜೊತೆ ಚಪಾತಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಆದರೆ ನಾನು ಇದಕ್ಕೆ ಬದನೆಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಸಾಂಬಾರಿಗೆ ಹಾಕ್ಕೊಳ್ತೀನಿ. ಅಂದರೆ ಗ್ಯಾಸನ್ನು ಹಚ್ಚಿ ಸ್ವಲ್ಪ ಸಾಂಬಾರು ಈ ಥರ ಕುದೀತಾ ಇರಬೇಕಾದ್ರೆ ನಾವು ಕಟ್ ಮಾಡಿರೋಂಥ ಬದನೆಕಾಯಿನ ಸೇರಿಸ್ಕೊಳ್ಬೇಕು. ಇದಕ್ಕೆ ಬೇಕಾದರೆ ನೀವು ಆಲೂಗೆಡ್ಡೆ, ಬೀನ್ಸ್ ಆ ಥರ ಎಲ್ಲ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ಮನೇಲಿ ಆಲೂಗೆಡ್ಡೆ ಇದಕ್ಕೆ ಆ್ಯಡ್ ಮಾಡಲ್ಲ, ಮತ್ತು ಬೀನ್ಸ್ ಎಲ್ಲ ಹಾಕೋದಕ್ಕೆ ಇಷ್ಟಪಡಲ್ಲ. ಅದರಿಂದ ನಾನು ಬರೀ ಬದನೆಕಾಯಿನ ಆ್ಯಡ್ ಮಾಡಿದ್ದೀನಿ. ಈಗ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ, ನೀವೇ ನೋಡ್ತಾ ಇದ್ದೀರಾ. ಬದನೆಕಾಯಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಇಲ್ಲಾಂದರೆ ಅಂದರೆ ಅಷ್ಟು ಟೇಸ್ಟ್ ಇರಲ್ಲ, ಬದನೆಕಾಯಿ ಒಂಥರ ಹಸಿ ಹಸಿ ಅನ್ನೋ ಫೀಲ್ ಆಗುತ್ತೆ. ಈಗ ಸಾಂಬಾರು ಚೆನ್ನಾಗಿ ಬೆಂದಿದೆ, ಬದನೆಕಾಯಿನೂ ಸಹ ಸಾಫ್ಟ್ ಆಗಿದೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋದಕ್ಕೂ ಟೇಸ್ಟಿ, ಆರೋಗ್ಯಕ್ಕೂ ಹಿತಕರವಾದ ನಮ್ಮ ಮಂಡ್ಯ ಸ್ಟೈಲಿನ ಮೊಳಕೆ ಕಾಳಿನ ಸಾಂಬಾರು ರೆಡಿ. ಈಗ ನಾನು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಡ್ತೀನಿ. ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದಕ್ಕೆ ನಾನೀಗ ಅನ್ನ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಈಗ ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೀನಿ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನನಗಂತೂ ಮೊಳಕೆ ಕಾಳಿನ ಸಾಂಬಾರು ತುಂಬಾ ಇಷ್ಟ. ನೀವು ಸಹ ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಏನು ಮಾಡಿದ್ಲು? ಯಾರು ಮಾಡಿದ್ದು? ಏನು ಮಾಡಿದ್ಲಪ್ಪ?
ಫೋನ್ ಏನಕ್ಕೆ ನಿನಗೆ ಪಪ್ಪು? ಅದಕ್ಕೆಲ್ಲ ಅಳ್ತಾರೆ ಜಗಳ ಮಾಡ್ಕೊಂಡಿದ್ರು. ಹಾಂ, ಪಪ್ಪ ಬಂದ್ರೆ ಈಗ ಅರ್ಥ ಮಾಡ್ತಾರೆ. ಹೇಳ್ತೀಯಾ? ಆಯ್ತು, ಇಬ್ರಿಗೂ ಅರ್ಥ ಮಾಡ್ತೀನಿ.
ನಾನನ್ನ ಮಾರಲ್ಲ, ಅವನು
ಯಾಕೆ ಹೊಡ್ದ?
ಗೊತ್ತಿಲ್ಲ.
ಬರೀ ಕಚ್ಚಾಡ್ತಾ ಇರೋದಿನ. ಯಾರದು ಬಾಲಾಜಿ?
ಅಕ್ಕ.
ಅವಳು ಚೆನ್ನಾಗಿಲ್ಲ,
ಚೆನ್ನಾಗವಳೆ,
ಚೆನ್ನಾಗಿಲ್ಲ ಮುದ್ದು.
ಪೇಂಟ್ ಮಾಡ್ಸೋರು ಪೇಂಟ್ ಮಾಡ್ಸಿರೋ ಕೊಳೆ ಆಗೈತೆ, ನೀನು ಕೊಳೆ ಇದ್ದಾಗ ಇದ್ದೀಯ.
ಈಗ ತಾನೇ ಕಿತ್ತಾಡ್ತಿದ್ರು, ಆಗಲೇ ತಪ್ಕೊಂಡು ಮುದ್ದಾಡ್ತಾ ಇದ್ದಾರೆ ಅಕ್ಕ ತಮ್ಮ. ನಾವು ಮೈಸೂರಿಗೆ ಹೋಗೋದಕ್ಕೆ ಅಂತ ಕುಮಾರವರು ನಾನು ರೆಡಿಯಾಗಿದ್ದೀವಿ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಬೇರೆ ಕೆಲಸಗಳು ಇದೆ ಅಂತ. ಇವತ್ತು ಬಾಲಾಜಿನ ಮುದ್ದುನ ಅವ್ರ ಅಜ್ಜಿ ಹತ್ರನೇ ಬಿಟ್ಟು ಹೋಗೋಣ ಅಂತ ಅವ್ರಿಗೆ ಹೇಳಿದ್ವಿ, ನೀವು ಮನೇಲಿರಿ, ನಾವು ಏನಾದರೂ ತೊಗೊಂಡು ಬರ್ತೀವಿ ಅಂತ. ನಾನು ಕುಮಾರ್ ಅವ್ರು ಎಲ್ಲೇ ಹೋದರೂ ಮಕ್ಕಳು ನಮ್ಮ ಜೊತೆ ಯಾವಾಗಲೂ ಬಂದುಬಿಡ್ತಿದ್ರು. ಇನ್ಮೇಲಾದರೂ ಸ್ವಲ್ಪ ಚೇಂಜಸ್, ಅಂದರೆ ದೊಡ್ಡವ್ರಾಗ್ತಿದ್ದಾರೆ, ಜೊತೇಲಿ ಕರ್ಕೊಂಡು ಹೋಗೋದನ್ನ ಕಡಿಮೆ ಮಾಡಬೇಕು ಅಂತ ನಾವು ಇಲ್ಲೇ ಬಿಟ್ಟು ಹೋಗಿದ್ವಿ ಮನೆಯಲ್ಲೇ. ಅವ್ರ ಅಜ್ಜಿ ತಾತ ಇದ್ದಾರಲ್ಲ ನೋಡ್ಕೊಳ್ತಾರೆ ಅಂತ. ಅಂದ್ರೂ ನಮ್ಮ ಬಾಲಾಜಿ ಮುದ್ದು ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡ್ತಿದ್ರು. ನಾವು ಮೈಸೂರಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಕುಮಾರ್ ಅವರು ಕರ್ಕೊಂಡು ಬಂದಿದ್ದರು. ಅವರು ಏನೋ ತೊಗೊಳ್ತಾ ಇದ್ದಾರಲ್ಲ ಅಂದ್ಬಿಟ್ಟು ನಾನು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಅಲ್ಲೇ. ನಂತರ ನಾವು ನೆಕ್ಸ್ಟ್ ಬಂದಿದ್ದೆ ಬಟ್ಟೆ ಶಾಪಿಗೆ. ಇವ್ರದ್ದು ಸ್ವಲ್ಪ ಫಾರ್ಮಲ್ಸ್ ಎಲ್ಲ ಹೊಲಿಸ್ಬೇಕಿತ್ತು. ಅಂದರೆ ಇವರು ಸ್ಟಿಚ್ ಕೊಡೋದು, ಫಾರ್ಮಲ್ಸ್ ಎಲ್ಲ ರೆಡಿ ತೊಗೊಂಡ್ರೆ ಅವ್ರಿಗೆ ಅಂದರೆ ಕೈ ಹತ್ರ ತೋಳ ಹತ್ರ ಎಲ್ಲ ಆಗೋದಿಲ್ಲ. ಮತ್ತು ಅವರು ಬಟ್ಟೆನ ಸ್ವಲ್ಪ ಬ್ರ್ಯಾಂಡು ಅದು ಇದು ಅಂತೆಲ್ಲ ಜಾಸ್ತಿ ಸೋಸ್ತಾರೆ ಬಟ್ಟೆಗಳನ್ನ, ನಮ್ಮ ಥರ ಏನಲ್ಲ. ಇವ್ರಿಗೆ ಒಂದು ಕಲರ್ ಇಷ್ಟ ಆಗಿಲ್ಲ ಅಂದರೂ ತೊಗೊಳಲ್ಲ. ಅದಕ್ಕೆ ಒಂದೆರಡು ಕ್ಲಾತ್ ಅಂದರೆ ಲೆನಿನ್ ಕ್ಲಾತ್ನ ಸೆಲೆಕ್ಟ್ ಮಾಡಿಕೊಂಡ್ರು. ಅದಕ್ಕೆ ಪ್ಯಾಂಟನ್ನ, ಫಾರ್ಮಲ್ ಪ್ಯಾಂಟನ್ನು ಸೆಲೆಕ್ಟ್ ಮಾಡ್ತಾಯಿದ್ದಾರೆ. ಒಂದಷ್ಟು ರೂಲ್ಸು ರೆಗ್ಯುಲೇಷನ್ಸು ಕುಮಾರ್ ಅವ್ರದ್ದು, ಎಲ್ಲ ಬಟ್ಟೆನೂ ಒಪ್ಪೋದು ಕಡಿಮೆ. ನಾನಾಗಿಲ್ಲ, ನಾನು ಎಲ್ಲಿ ಸಿಕ್ಕಿದ್ರೂ ತೊಗೊಳ್ತೀನಿ, ಇವ್ರು ಹಂಗಿಲ್ಲ, ಬ್ರ್ಯಾಂಡು ಅದು ಇದು ಅಂತ ಹೇಳ್ತಾರೆ. ಎಷ್ಟೊಂದು ಬಟ್ಟೆಗಳನ್ನ ನಂಗೆ ಇಷ್ಟ ಆಯಿತು ಅಂತ ತೊಗೊಂಡು ಬಂದುಬಿಟ್ರು ಅದು ಹಾಕೊಳ್ಳೋದಿಲ್ಲ, ಹಾಗೆ ಮಡಗ್ಬಿಡ್ತಾರೆ, ನೀನು ಚೆನ್ನಾಗಿ ತರಲ್ಲ ಅಂತೆಲ್ಲ ಹೇಳ್ತಾರೆ. ಅಂದರೆ ಅವ್ರಿಗೆ ಸ್ವಲ್ಪ ಕಂಫರ್ಟಬಲ್ ಫೀಲ್ ಆಗಬೇಕು, ಮತ್ತು ಅವ್ರಿಗೆ ಬಟ್ಟೆಗಳು ಬೇಗ ಹರಿದೋಗೋ ಥರ ಇರಬಾರ್ದು. ಅದು ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡ್ರೇ ಅವ್ರಿಗೆ ಖುಷಿ ಆಗೋದು. ಹಾಗೆ ಮೆಷರ್ಮೆಂಟೆಲ್ಲ ಕೊಟ್ಟು ನಾವೀಗ ಬೇರೆ ಕ ಬೇರೆ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಮೈಸೂರಲ್ಲಿ ಜನ ಕಡಿಮೆನೇ ಇದ್ದರು ಅಂತ ಹೇಳ್ಬೋದು. ಇಷ್ಟು ದಿನ ಸ್ವಲ್ಪ ರಶ್ ಇತ್ತು. ಇಲ್ಲಿ ನೋಡಿ ತುಂಬ ಕ್ರೌಡ್ ಇರ್ತಿತ್ತು, ಜನ ಎಷ್ಟು ಕಡಿಮೆ ಇದ್ದಾರೆ. ಅದರಲ್ಲೂ ಸಾಯಂಕಾಲ ಅಲ್ವಾ, ನೋಡೋದಕ್ಕೂ ಸಹ ಚೆನ್ನಾಗಿ ಕಾಣಿಸ್ತಿದೆ ಮತ್ತು ಪ್ರಶಾಂತವಾಗೂ ಇತ್ತು ಮೈಸೂರು. ನಾವು ನೆಕ್ಸ್ಟ್ ಬಂದಿದ್ದೆ ನನಗೆ ಏನಾದರೂ ಪರ್ಚೇಸಿಂಗ್ ಮಾಡೋಣ ಬಟ್ಟೆನ ಅಂತ. ಸೊ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಹಾಗೆ ಬಂದಿದ್ವಿ. ನನಗೆ ಒಂದಷ್ಟು ಗೌನ್ಗಳು, ಲೆಹೆಂಗಾ, ಕ್ರಾಪ್ ಟಾಪ್ಸ್ ಅದನ್ನೆಲ್ಲ ನೋಡಿದೆ. ನನಗೆ ಇದು ಫೈನಲ್ ಇಷ್ಟ ಆಯಿತು ಅಂತ ತೊಗೊಂಡೆ. ನಮ್ಮ ಮನೆಯವ್ರು ರೇಗಿಸ್ತಿದ್ರು, ನಿನಗೆ ಇಷ್ಟೊಂದು ಬಟ್ಟೆಗೆ ಖರ್ಚು ಮಾಡಬೇಕಲ್ಲ ಅಂತೆಲ್ಲ ಹೇಳಿ. ನಾನು ನೀವು ತೊಗೊಳ್ಳೇಬೇಕು ಅಂತ ಹೇಳ್ತಾ ಇದ್ದೆ. ಹಾಗೆ ಪರ್ಚೇಸ್ ಮಾಡಿ ಫೈನಲಿ ನಾವೀಗ ಮನೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮೈಸೂರಲ್ಲೇ ಎಷ್ಟು ಒಳ್ಳೊಳ್ಳೆ ಬಟ್ಟೆ ಶಾಪ್, ಮಾಲ್ಗಳು ಪ್ರತಿಯೊಂದು ಎಲ್ಲ ಇದೆ. ಇವರೇನೋ ಕೆಲಸ ಮಾಡ್ತಾಯಿದ್ರು ಫೋನಲ್ಲಿ ಯಾರ ಜೊತೆನೋ ಮಾತಾಡಿಕೊಂಡು. ಹಾಗೆ ನಾವೀಗ ಮನೆ ಕಡೆ ಹೋಗೋಣ ಅಂತ ಹೋಗ್ತಿದ್ವಿ. ಆನ್ the way bajji shop ಸಿಕ್ತು. ನಾವು ಬಜ್ಜಿ ಅಂಗಡಿಗೆ ಬಂದು ನನಗೆ ಇಪ್ಪತ್ತು ರೂಪಾಯಿಗೆ ಬಜ್ಜಿ ತೊಗೊಂಡೆ. ಅವ್ರು ತಿನ್ನಲ್ಲ ಅಂತ ಹೇಳಿದ್ರು, ನಾನು ತೊಗೊಂಡೆ. ತಿನ್ಕೊಂಡು ಹಾಗೆ ಸ್ವಲ್ಪ ಚಪ್ಪಲ್ ಕಲೆಕ್ಷನ್ಸ್ ಮಾಡ್ಕೊಳ್ಳೋಣ ಅಂತ ಚಪ್ಪಲ್ ಅಂಗಡಿಗೆ ಬಂದ್ವಿ. ಇಲ್ಲಿ ನನಗೆ ಚಪ್ಪಲ್ಸು ನಾನು ಅಂದ್ಕೊಂಡಿದ್ದು ಸಿಗಲಿಲ್ಲ. ಸೊ ಒಂದಷ್ಟು ಚಪ್ಪಲ್ಸ್ನ ನೋಡಿದೆ ಒಂದು ಅಂಗಡೀಲಿ, ಅದು ಇಷ್ಟ ಆಗಲಿಲ್ಲ ಅಂತ ಇನ್ನೊಂದು ಶಾಪಿಗೆ ಬಂದ್ವಿ. ಅಲ್ಲಿ ಒಂದು ಫೈನಲೈಸ್ ಮಾಡಿದೆ, ಅಂದರೆ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥ ಒಂದು ಶೂಸ್ನ ನನಗೆ ತುಂಬ ಇಷ್ಟ ಆಯಿತು. ಅದನ್ನು ತೊಗೊಂಡು ಈಗ ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಮನೆ ಕಡೆ ಹೋಗಬೇಕಾದ್ರೆ ಆನ್ the way fish ಒಂದು ಶಾಪ್ ಇದೆ. ಅಂದರೆ ರೆಗ್ಯುಲರಾಗಿ ಕುಮಾರ್ ಅವ್ರು ತೊಗೊಳೋದು ಇಲ್ಲೇ. ಅಲ್ಲಿ ಮಕ್ಕಳಿಗೆ ಏನಾದರೂ ಮನೆಗೆ ತೊಗೊಂಡು ಹೋಗೋಣ ಅಂತ ಅವರು ಫಿಶ್ಶು ಅಥವಾ ಪ್ರಾನ್ಸ್ ಏನಾದರೂ ತೊಗೊಳ್ತೀನಿ ಅಂತ ಹೇಳಿದ್ರು. ಹಾಗೆ ಕಟ್ಟಿಸ್ಕೊಳ್ತಾ ಇದ್ವಿ. ಈಗ ನಾವು ಮನೆ ಕಡೆ ಬಂದ್ವಿ. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel. Thank you.